ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಮೈಸೂರಿನ ಸುಮಂಗಲಿ ಸಿಲ್ಕ್ಸ್ ದಿ ಫ್ಯಾಮಿಲಿ ಸ್ಟೋರ್ನ ಅದ್ದೂರಿ ಉದ್ಘಾಟನೆಯೊಂದಿಗೆ ಇಂದು ಕರ್ನಾಟಕದ ಶ್ರೀಮಂತ ಜವಳಿ ಪರಂಪರೆಯಲ್ಲಿ ಹೊಸ ಅಧ್ಯಾಯ ಬರೆಯಲಾಯಿತು ಶ್ರೀ ಹರ್ಷ ರಸ್ತೆಯಲ್ಲಿರುವ ಈ ಹೆಗ್ಗುರುತು ಉದ್ಘಾಟನೆಯು ರಾಜ್ಯದ ದೊಡ್ಡ ಸೀರೆ ಶೋರೂಮ್ ಆಗಮನವನ್ನು ಸೂಚಿಸುತ್ತದೆ ಇದು ಮೈಸೂರಿನ ಸಾಂಸ್ಕೃತಿಕ ಮತ್ತು ಫ್ಯಾಷನ್ ಮುಂಚೂಣಿಯ ತಾಣದ ಸ್ಥಾನಮಾನವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತದೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಜನಸ್ತೋಮ ನಡೆಯಿತು ಈ ಸಂದರ್ಭವನ್ನು ಅಭಿನಂದಿಸುತ್ತಾ ಕನ್ನಡ ಚಲನಚಿತ್ರ ನಟಿ ಮಿಲನಾ ನಾಗರಾಜ್ ಫ್ಯಾಷನ್ ಪ್ರಭಾವಿಗಳು ಸ್ಥಳೀಯ ಗಣ್ಯರು ಪೋಷಕರೊಂದಿಗೆ ಸೇರಿಕೊಂಡರು ಅವರು ಹೊಸ ಮಳಿಗೆಯನ್ನು ಅನಾವರಣಗೊಳಿಸಿದರು

ಜೊತೆಗೆ ನಮ್ಮ ಕಾರ್ಯಕ್ರಮ ವಿಶೇಷವಾಗಿ ಮಾಡ ಗಣ್ಯಾತಿ ಗಣ್ಯರಾಗಿ ಮುಚ್ಚಿ ನಮ್ಮ ಅಣ್ಣವ್ರು ಹೇಳಿದಾಗೆ ನಮ್ದು ಒಂದು ಅರವತ್ತು ವರ್ಷದ ಅನುಭವ ಇದೆ ನೀವು ನಕ್ಳೀದ್ ಬಗ್ಗೆ ಕೇಳಿದ್ರಿ ನಮ್ಮ ಈ ಅನುಭವದಿಂದ ನಿಮಗೆ ಆ ನಕಲಿಂದ ಬರೆದು ಸಿಗದೆ ಇರೋಂಗೆ ನಾವು ನೋಡ್ಕೊಳ್ಳೋದೇ ನಮ್ಮ ಉದ್ದೇಶ ಆ ಉದ್ದೇಶ ಇರೋದ್ರಿಂದನೇ ನಾವು ಇಷ್ಟು ಒಂದು ನಿಮಗೆ ಬೆಳವಣಿಗೆಯನ್ನು ನಾವು ತೋರಿಸ್ಲಿಕ್ಕಾಗಿದೆ ಈ ಬೆಳವಣಿಗೆ ಆ ಒಂದು ನಿಮಗೆ ಇದು ತೋರಿಸ್ಕೊಡುತ್ತೆ ನಾವು ಎಷ್ಟು ಕರೆಕ್ಟಾಗಿದ್ದೀವಿ ನಮ್ಮ ಅನುಭವವನ್ನು ನಾವು ಕಸ್ಟಮರಿಗೆ ತೊಗೊಂಡು ಕೊಡೋದೇ ನಮ್ಮ ಉದ್ದೇಶ ಆ ಒಂದು ಇದ ಎಕ್ಸ್ಪೀರಿಯನ್ಸನ್ನು ನಾವು ಮಕ್ಕಳಿಗೆ ಗಂಡಸರಿಗೆ ಎಲ್ಲ ಬಟ್ಟೆ ಫ್ಯಾಮಿಲಿ ಸ್ಟೋರ್ ಅಂತ ಮಾಡ್ಕೊಂಡು ಬರ್ತಾ ಇದ್ದೀವಿ ಮುಂದಕ್ಕೆ ನಿಮ್ಮ ಇಷ್ಟು ವರ್ಷ ಇಷ್ಟು ಇದ್ದೇ ಥರ ನಮ್ಮ ಕಸ್ಟಮರ್ಸು ಸಹ ಮೈಂಡ್ ಮಾಡ್ಕೊಂಡು ಬಂದಿದ್ದಾರೋ ಅದೇ ಸಹ ಇನ್ನು ಅಂತ ಇರಬೇಕು ಅಂತ ಕೇಳ್ಕೊಳ್ತೀನಿ ನನ್ನ ಹೆಸರು ರಾಜ ಅಂತ ನಮಸ್ಕಾರ ಎಲ್ರಿಗೂ ಒಳ್ಳೆಯದಾಗಿದ್ದರಿಂದ ಥ್ಯಾಂಕ್ ಯು ತುಂಬ ಬ್ಯೂಟಿಫುಲ್ ಆಗಿದೆ ದ ಹೋಲ್ ಎನರ್ಜಿ ವೈಬ್ ಇವರು ಹೆಂಗೆ ಇದನ್ನ ಡಿಸೈನ್ ಮಾಡಿದರೆ ತುಂಬ ಚೆನ್ನಾಗಿದೆ ಐ ಆಲ್ಸೋ ಹರ್ಡ್ ಇಟ್ಸ್ ಅ ಫ್ಯಾಮಿಲಿ ಸ್ಟೋರ್ ಇದು ಯಾಕೆಂದರೆ ಸುಮಂಗಲಿ ಸಿಲ್ಕ್ಸ್ ಇಸ್ ಆ್ಯಕ್ಚುಲಿ ವೆರಿ ಫೇಮಸ್ ಸುಮಂಗಲಿ ಸಿಲ್ಕ್ಸ್ ಫ್ಯಾಮಿಲಿ ಸ್ಟೋರ್ ಇದು ಬಿಕಾಸ್ ಈಗ ಜನ್ರಲಿ ಸ್ಯಾರಿ ತೊಗೊಳಕ್ಕೆ ಬಂದಾಗ ಫ್ಯಾಮಿಲಿ ಒಟ್ಟಿಗೆ ಬರ್ತಾರೆ ಇಟ್ಸ್ ಸೋ ಕನ್ವಿನಿಯಂಟ್ ಫಾರ್ ದೆ ಟು ಶಾಪ್ ಮಕ್ಕಳಿಗೆ ಎಲ್ಲರಿಗೂ ಫೈ ಫಾಯ್ತು ಸಿನ್ಸ್ ಇಸ್ ಅ ಫ್ಯಾಮಿಲಿ ಸ್ಟೋ ಆ್ಯಂಡ್ ಐ ವಾಂಟ್ ಕಂಗ್ರಾಚುಲೇಟ್ ದಮ್ ಆ್ಯಂಡ್ ಬಿಶ್ ದಮ್ ಲಕ್ ಬಿಕಾಸ್ ದೇ ವಾಡಿ ಹ್ಯಾವ್ ಮೆನಿ ಬ್ರಾಂಚಸ್ ಎಲ್ಲ ಕಡೆ ಅವ್ರ ಬ್ರಾಂಚಸ್ ಇದೆ ಇನ್ನಷ್ಟು ಅವ್ರು ದೊಡ್ಡದಾಗಿ ಬೆಳೀಲಿ ಆ್ಯಂಡ್ ಐ ಕೆ ಐ ಆಲ್ಸೋ ಸಾಫ್ ಯು ಸ್ಯಾರೀಸ್ ವಂಡರ್ಫುಲ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ ಯೂಶ್ಲಿ ನಾನೇ ಹೇಳ್ತಾ ಇದ್ದೆ ನಾವು ನಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಂದರೆ ಕಂಚಿಗೆ ಹೋಗ್ತೀವಿ ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಐ ಥಿಂಕ್ ಇವಾಗ ಸಿನ್ಸ್ ದೇ ಹಾವ್ಸ್ ಅ ಬ್ಯೂಟಿಫುಲ್ ಕಲೆಕ್ಷನ್ ವಿ ಡೋಂಟ್ ಹ್ಯಾವ್ ಟು ಗೋಝರ್ ಅಲ್ಲಿವರೆಗೂ ಹುಡ್ಕೊಳೋ ಅವಶ್ಯಕತೆ ಇಲ್ಲ ಕಲೆಕ್ಷನ್ಸ್ ಆರ್ ಅಮೇಸಿಂಗ್ ಐ ಥಿಂಕ್ ಅವ್ರಿಗೆ ಆಲ್ರೆಡಿ ಅವ್ರ ಕಸ್ಟಮರ್ಸ್ ಇದ್ದಾರೆ ಐ ಥಿಂಕ್ ದಟ್ ಜಸ್ಟ್ ಗೋ ಗ್ರೋಯಿಂಗ್ ಬಿಗರ್ ಲೆಟ್ ಥಿಂಕ್ ಗ್ರೋ ಮೋ ಬಿಗರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ತಗೋಬೇಕು ಅನ್ಸುತ್ತೆ ಖುಷಿ ಆಗುತ್ತೆ ಹೆಣ್ಮಕ್ಳಿಗೆ ಸೀರೆ ನೋಡೋದ ತಗೊಳ್ಳವೇ ಅಲ್ವಾ ಖುಷಿ ಹೆಣ್ಮಕ್ಳು ನೋಡಿದೆ ನಾನು ಬಹಳಷ್ಟು ಹೆಣ್ಮಕ್ಳು ಎಂಪ್ಲಾಯ್ ಆಗಿದ್ದಾರೆ ಅಂದ್ರೆ ಇವತ್ತು ಒಂದು ಫ್ಯಾಮಿಲಿ ಅಂದ್ರೆ ಬರೀ ಮನೆ ನೋಡ್ಕೊಂಡಿರೋ ಸಾಲದಲ್ಲೇ ಹೆಣ್ಮಕ್ಳು ದುಡಿತಾರೆ ಕೂಡ ಇಂಡಿಪೆಂಡೆಂಟ್ ಆಗಿದ್ದಾರೆ ಐ ಥಿಂಕ್ ಇಟ್ ವಿಲ್ ಹೆಲ್ಪ್ ದ ಹೋಲ್ ಫ್ಯಾಮಿಲಿ ಆಸ್ ವೆಲ್ ಸೊ ಇನ್ ಟರ್ನ್ ದೇ ಆಲ್ಸೋ ಹೆಲ್ಪಿಂಗ್ ಸೋ ಮೆನಿ ಫ್ಯಾಮ್ಲೀಸ್ ಭಾಳಷ್ಟು ಫ್ಯಾಮಿಲೀಸ್ಗಳಿಗೆ ಹೆಲ್ಪ್ ಆಗುತ್ತೆ ಕೆಲಸ ಕೂಡ ಸಿಗುತ್ತೆ ಅವ್ರಿಗೆ ಒಳ್ಳೇದಾಗುತ್ತೆ ಇವ್ರಿಗೆ ಒಳ್ಳೇದಾಗುತ್ತೆ ಐ ಥಿಂಕ್ ಇಟ್ ಒಂಥರ ಇದ್ದಂಗೆ ಸೊ ತುಂಬ ಒಳ್ಳೆ ಕೆಲಸ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಇಷ್ಟಪಡ್ತೀವಿ ನಮಸ್ಕಾರ ಮೈಸೂರು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಎಲ್ಲ ಚೆನ್ನಾಗೇ ನಡೀತಾ ಇದೆ ಇನ್ನು ಮುಂದಕ್ಕೆ ನಡೀಬೇಕು ಅಂತ ನಾನು ಅದೇ ಆ ಚಾಮುಂಡಿ ತಾಯಿಯನ್ನು ಪ್ರಾರ್ಥಿಸ್ಕೊತಿದ್ದೀನಿ ನಮ್ಮದು ಸೀರೆ ವ್ಯಾಪಾರ ಈಗ ಅದನ್ನು ನಾವು ಫ್ಯಾಮಿಲಿ ಸ್ಟೋರಾಗೆ ಕನ್ವರ್ಟ್ ಮಾಡ್ತಾಯಿದ್ವಿ ಸೊ ಎಲ್ಲರೂ ಕಸ್ಟಮರ್ಗೆ ಅನುಕೂಲ ಆಗಲಿ ಅಂತ ಒಂದೇ ಸ್ಟೋರ್ನಲ್ಲಿ ಎಲ್ಲ ಥರ ಐಟಮ್ ಫ್ಯಾಮಿಲಿಗೆ ಸಿಗಬೇಕು ಅಂತ ನಮ್ಮ ಒಂದು ಕನಸು ಇವತ್ತು ನನಸಾಗಿದೆ ಅಷ್ಟೇ ನಾನು ಕಸ್ಟಮರ್ ಬಂದು ನಮ್ಮ ಜ ನಮ್ಮನ್ನು ಸಹಕರಿಸಬೇಕು ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ಕೊಂಡು ಈಗ ಸುಮಂಗಲಿ ಸಿಲ್ಕ್ ಸುಮಂಗಲಿ ಟೆಕ್ಸ್ಟೈಲ್ ಅಂತಂದರೆ ಓಕೆ ಬ್ರ್ಯಾಂಡ್ ನೇಮ್ ಆಗ್ಬಿಟ್ಟಿದೆ ಈಗ ಹೌದು ಹಳ್ಳಿಗೆ ಹೌದು ಸರ್ ಆಮೇಲೆ ಜನ ಇನ್ನೊಂದಷ್ಟು ಹೆಚ್ಚು ನಂಬಿಕೆ ಇಡಬೇಕು ಅಂದರೆ ನೀವು ಏನಾದ್ರ ಬಗ್ಗೆ ಕಾರ್ಯಕ್ರಮ ಮಾಡಿದ್ರಿ ಕಾರ್ಯಕ್ರಮ ಏನಂತಾರೆ ಎಲ್ಲ ಥರ ಪದಾರ್ಥಗಳು ಒಂದೇ ಜಾಗದಲ್ಲಿಟ್ಟು ಯೋ ನ್ಯಾಯವಾದ ಬೆಲೆದಲ್ಲಿ ನಾವು ಪೂರೈಸ್ತಾ ಇದ್ದೀವಿ ಅದೇ ನಮ್ಮ ಒಂದು ಬ್ರ್ಯಾಂಡ್ ಕಸ್ಟಮರು ಸುಮಂಗ್ಲಿಗೆ ಅಂದರೆ ಎಲ್ಲ ಕರೆಕ್ಟಾಗಿರುತ್ತೆ ಸರಿಗಿರುತ್ತೆ ಅಂತಲೇ ಬರ್ತಾರೆ ಬೇರೆ ಇಲ್ಲಿ ಮೋಸ ಆಗುತ್ತೆ ಅಂತ ಬರೋದಿಲ್ಲ ಒಳ್ಳೆ ಪದಾರ್ಥ ಬೆಲೆ ಕಡಿಮೆಗೆ ಸಿಗುತ್ತೆ ಅಂತಲೇ ಬರ್ತಾರೆ ಸರ್ ಆಫರ್ ಹೌದು ಏಳು ದಿವಸಕ್ಕೆ ಏಳು ಪರ್ಸೆಂಟ್ ಆಫರ್ ಇಟ್ಟಿದ್ದೀವಿ ಕಸ್ಟಮರ್ ಬರಲಿ ಇಲ್ಲಿ ಒಂದು ವಾಡಿಕೆ ಆಗಲಿ ಅನ್ನೋದಕ್ಕೆ ಒಂದು ನಮ್ಮ ಒಂದು ಹೊಸ ಪ್ರಾರಂಭಗಳಲ್ಲಿ ನಕಲಿ ಮಾಡುವಂತ ಕೆಲಸ ನಡೀತಾ ಇದೆ ಸೀರೆನಲ್ಲಿ ಆ ಸಮಸ್ಯೆಗಳಿಲ್ಲ ಅದು ಚಿನ್ನದಲ್ಲಿ ನಕಲಿ ಆಗುತ್ತೆ ಸೀರೆನಲ್ಲಿ ನಕಲಿ ಆಗೋದಕ್ಕೆ ರೇಷ್ಮೆನ ರೇಷ್ಮೆ ಅಂತೀವಿ ಆರ್ಟ್ ಸಿಲ್ಕ್ ಆರ್ಟ್ ಸಿಲ್ಕ್ ಅಂತೀವಿ ಮೈಸೂರು ಸಿಲ್ಕ್ ಅಂತ ಹೇಳಿ ಬೇರೆ ಬೇರೆ ಸಿಲ್ಕ್ ಎಲ್ಲ ಆಗ್ತಿದೆ ಮೈಸೂರಿನಲ್ಲಿ ಅದು ಅವರವರ ವೈಯಕ್ತಿಕ ನಾವು ಅದನ್ನು ನಾನು ಹೇಳಕ್ಕೆ ಬರೋದಿಲ್ಲ ಇಲ್ಲಿ ಮೈಸೂರು ಸಿಲ್ಕು ಅಂತಂದರೆ ನಾವು ಮೈಸೂರು ಸಿಲ್ಕೇ ಕೊಡ್ತೀವಿ ಅದರದೇ ರಿಪ್ಲಿಕ ಕಡಿಮೆ ಬೇಕು ಅಂತಂದ್ರೆ ಅದೇ ಡೂಪ್ಲಿಕೇಟ್ ಕೊಡ್ತೀವಿ ಆರ್ಟ್ ಸಿಲ್ಕ್ ಆರ್ಟ್ ಕ್ರೀಪ್ ಅಂತ ಕರೀತೀವಿ ಅದನ್ನು ನಾವು ಪೂರೈಸ್ತೀವಿ ಇಲ್ಲಿ ಏನೇನು ಈ ಮೇಲೆ ಇದು ಅದೇ ಹೇಳಿದ್ನಲ್ಲ ಫ್ಯಾಮಿಲಿ ಶಾಪ್ ಇದು ಒಂದು ಮದುವೆಗೆ ಏನೇನು ಬೇಕು ಎಲ್ರಿಗೂ ಒಂದು ಸಣ್ಣ ಮಕ್ಕಳದಿಂದ ಹಿಡಿದು ದೊಡ್ಡೋರ್ವರೆಗೂ ಮದುವೆ ಹೆಣ್ಣು ಗಂಡುಗೆ ಎಲ್ಲದಕ್ಕೂ ಇಲ್ಲಿ ಪೂರೈಸುತ್ತಾರೆ ನಮ್ಮ ಅಭಿಪ್ರಾಯ ಅಭಿಪ್ರಾಯ ನನ್ನ ಹೆಸರು ವೆಂಕಟೇಶ್ ಒಟ್ಟು ಎಷ್ಟು ಜನ ಸ್ಟಾಫ್ ಎಲ್ಲ ಪಾರ್ಕಿಂಗ್ ಎಲ್ಲ ಇಲ್ಲಿ ಕೆಳಗೆ ದೊಡ್ಡದಾಗಿ ವ್ಯವಸ್ಥೆ ಮಾಡಿದ್ದೀವಿ ಪಾರ್ಕಿಂಗ್ ಎಲ್ಲ ಇರುತ್ತೆ ಕಸ್ಟಮರ್ಗೆ ಎಲ್ಲ ತರ ಅನುಕೂಲ ಏನೇನು ಸ್ಟಾಫ್ ಈಗ ಸದ್ಯಕ್ಕೆ ಇಲ್ಲಿ ನೂರಿಪ್ಪತ್ತು ಜನ ಇದ್ದಾರೆ ಎಲ್ಲ ಇದೆ ಎಲ್ಲ ತರ ಎಲ್ಲ ವ್ಯವಸ್ಥೆ ಗ್ರಾಮಾಂತರ ಮಟ್ಟ ನೋಡೋಣ ಇವತ್ತಿದೊಂದು ಪ್ರಯತ್ನ ಇವತ್ತೊಂದು ಅಡಿಗಳಲ್ಲಿ ಇಟ್ಟಿದ್ದೀವಿ ನೋಡೋಣ ತಾಯಿಯ ಆಶೀರ್ವಾದ ಚಾಮುಂಡಿ ತಾಯಿ ಆಶೀರ್ವಾದ ಇದ್ರೆ ಖಂಡಿತ ಆಗುತ್ತೆ ಯಾಕೆ ಆಗೋದಿಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಜಯ